ಈಗ ದರ್ಶನ್ ಅವರ ವಿಚಾರಕ್ಕೆ ಬರೋದಾದ್ರೆ, ಸೊ ದರ್ಶನ್ ಅವರು ಜೈಲು ಪಾಲಾಗೋದಕ್ಕಿಂತ, ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಪಾಲಾಗೋದಕ್ಕಿಂತ ಮುಂಚೆನೆ ಒಂದು ತಡೆ ಓಡಿಸಿದ್ರು ಅನ್ನುವಂಥದ್ದಿದೆ. ಈ ತಡೆ ಓಡಿಸಿರೋದಾಗಿರ್ಬೋದು, ಅದರ ಬಗ್ಗೆ ಆಗಿರ್ಬೋದು, ನೀವು ತಿಳಿಸ್ಕೊಡೋದಾದ್ರೆ ಏನೇನಿರುತ್ತೆ ಸಮಸ್ಯೆಗಳು, ತಡೆ ಓಡಿಸೋದಕ್ಕೆ ಕಾರಣಗಳೇನು, ಯಾವ ಕಾರಣಕ್ಕಾಗಿ ಈ ತಡೆ ಓಡಿಸ್ತಾರೆ, ಹಾಗೇನೆ ಏನೇನು ಪ್ರಕ್ರಿಯೆ ಇರುತ್ತೆ ಇದಕ್ಕೆಲ್ಲನೂ ಅಂತ.
ಇಲ್ಲಿ ಕೆಲವರು ತಡೆ ಹೊಡೆಸೋದು ಅಂದರೆ ತೆಂಗಿನಕಾಯಿ ಯೂಸ್ ಮಾಡ್ತಾರೆ, ಕೆಲವರು ನಿಂಬೆಹಣ್ಣು ಯೂಸ್ ಮಾಡ್ತಾರೆ, ಕೆಲವರು ಕೋಳಿಗಳನ್ನು ಯೂಸ್ ಮಾಡ್ತಾರೆ, ಕೆಲವರು ಕುಂಬಳಕಾಯಿಗಳನ್ನು ಯೂಸ್ ಮಾಡ್ತಾರೆ. ಮುಖ್ಯವಾಗಿ ತಡೆ ಹೊಡೆಯೋದು ಯಾವಾಗ ಅನ್ನೋದೇ ಗೊತ್ತಿಲ್ಲ ನಮ್ಮ ಜನಗಳಿಗೆ. ತಡೆ ಹೊಡೆಯೋದು ಅಂದರೆ ಯಾವುದಾದರೂ ವ್ಯಾಪಾರದಲ್ಲಿ ಕುಂಠಿತವಾದಾಗ, ವ್ಯಾಪಾರದಲ್ಲಿ ಇನ್ಕಮ್, ಸೋರ್ಸ್ ಆಫ್ ಇನ್ಕಮ್ ಕುಂಠಿತವಾದಾಗ ಮಾತ್ರ ತಡೆ ಹೊಡೆಯುವಂತಹ ಕಾರ್ಯಕ್ರಮ ನಡೆಯುತ್ತೆ. ಅದನ್ನು ಹೊರತುಪಡಿಸಿ ಯಾರೋ ಕೃತ್ರಿಮ ಮಾಡಿದ್ದಾರೆ, ಯಾರೋ ನನಗೆ ಮಾಟಮಂತ್ರವನ್ನು ಮಾಡಿದ್ದಾರೆ, ಯಾರೋ ನನಗೆ ತೊಂದರೆಯನ್ನು ಕೊಟ್ಟಿದ್ದಾರೆ, ಇನ್ಯಾರೋ ಏನೋ ಮೊಟ್ಟೆ ಹಾಕಿದ್ದಾರೆ, ಅದಕ್ಕೆ ತಡೆ ಹೊಡೆಯೋದಕ್ಕೆ ಬರೋಲ್ಲ. ಇದು ಏನಾಗಿದೆಯಪ್ಪ ಇಲ್ಲಿ, ಯಾರು ಹೇಳ್ತಾರಲ್ಲ ಅವರು ಅದನ್ನು ಕ್ಲಿಯರ್ ಆಗಿ ಹೇಳಬೇಕಿತ್ತು. ಅದು ಯಾಕೆ ಹೇಳ್ತಾ ಇಲ್ಲ ನನಗೆ ಗೊತ್ತಿಲ್ಲ. ಆದರೆ ನನ್ನ ಗುರುಕುಲ ಪದ್ಧತಿಯಲ್ಲಿ ಬಂದಂತಹ ವಿಚಾರ, ತಡೆ ಹೊಡೆಯೋದು ಅಂದರೆ, ತಡೆ ಅಂದ್ರೇನು? ಒಂದು ಇವಾಗ ನಾನು ಫಾಸ್ಟಾಗಿ ಹೋಗಬೇಕಾದ್ರೆ ಸ್ಪೀಡ್ ಕಟ್ ಮಾಡಲಿಕ್ಕೆ ಒಂದು ತಡೆಗೋಡೆಯನ್ನು ಹಾಕಿರ್ತಾರೆ, ಹಂಪನ್ನು ಹಾಕಿರ್ತಾರೆ ಅಲ್ವಾ? ಅಂದರೆ ಅಲ್ಲಿ ನಿಧಾನ ಆಗತ್ತೆ, ಸ್ಟಾಪ್ ಆಗತ್ತೆ, ಅದೇ ತಡೆ. ಅದನ್ನು ಫ್ರೀ ಮಾಡೋದು, ಬಿಡಿಸ್ಕೊಡುವಂಥದ್ದು. ಅಂದರೆ ವ್ಯಾಪಾರ ಧರ್ಮದಲ್ಲಿ, ವ್ಯಾಪಾರದ ಆದಾಯದಲ್ಲಿ ನನಗೆ ತೊಂದರೆಯಾದಾಗ, ಸೋರ್ಸ್ ಆಫ್ ಇನ್ಕಮ್ ಅಲ್ಲಿ ಹೊಡೆತ ಬಿದ್ದಾಗ ಮಾತ್ರ ಆ ತಡೆ ಹೊಡೆಯೋ ಕಾರ್ಯಕ್ರಮ ಮಾಡಬೇಕಾಗತ್ತೆ. ಅದರಲ್ಲಿ ಕೆಲವರು ಪ್ರಾಣಿಗಳನ್ನು ಬಳಸ್ತಾರೆ. ನಮ್ಮ ಗುರುಕುಲ ಪದ್ಧತಿಯ ಪ್ರಕಾರ ನಾವು ಯಾವುದೇ ಬಲಿಹರಣ ಮಾಡೋದಿಲ್ಲ. ಬಲಿಹರಣ ನಾವು ಒಪ್ಪೋದು ಇಲ್ಲ, ಮಾಡೋದು ಇಲ್ಲ. ಇದು ನನ್ನ ಗುರುಗಳು ನನಗೆ ಕೊಟ್ಟ ಪಾಠ. ಹಾಗಾಗಿ ನಮ್ಮಲ್ಲಿ ತಡೆ ಹೊಡೆಯೋದು ಅಂದರೆ ಸಾತ್ವಿಕವಾಗಿ ಪೂಜೆ ಮಾಡಿಯೇ ಅವರಿಗೆ ರಕ್ಷೆಗಳನ್ನು ಕೊಡುವಂಥದ್ದು. ಹೊಸಲಿಗೆ ದಾರಗಳನ್ನು ಕೊಡ್ತೀವಿ, ನೂಲು ಸೂತಿ ಅಂತೀವಿ, ರೋಲಿ ಮೌಲಿ ಅಂತೀವಿ. ರೋಲಿ ಅಂದರೆ ಹಚ್ಕೊಳ್ಳುವಂಥದ್ದು, ಮೌಲಿ ಅಂದರೆ ಕೈಗೆ ದಾರವನ್ನು ಕಟ್ಕೊಳ್ಳುವಂಥದ್ದು, ರಕ್ಷಾ ದಾರಗಳು ಅಂತ ಹೇಳ್ತೀವಿ. ಅದನ್ನು ಹೊಸಲಿಗೆ ಕಟ್ಟುವಂಥದ್ದು. ಇನ್ನು ಕೆಲವು ಸತಿ ನಾವು ಯಾವುದಾದ್ರೂ ಒಂದು ವಾಹನದಲ್ಲಿ ಹೋಗ್ತಾ ಇರ್ತೀವಿ, ಆ ವಾಹನದಲ್ಲಿ ಹೋದರೆ ಕೆಲಸಗಳೇ ಆಗಲ್ಲ, ಹಾಗಂತ ವಾಹನ ಚೇಂಜ್ ಮಾಡಲಿಕ್ಕಾಗಲ್ಲ. ಆವಾಗ ಆ ಒಂದು ಪ್ರಕ್ರಿಯೆಗೆ ಒಂದು ರಕ್ಷಾ ದಾರವನ್ನು ಕೊಡ್ತೀವಿ, ಅದಕ್ಕೆ ತಡೆ ಹೊಡೆಯೋದು ಅಂತಾರೆ.
ಇನ್ನೊಂದು ಸಾಡೆ ಸಾತ್ ಅಂತ ಅಂತ ಮಾತಿದೆ. ಈ ಸಾಡೆ ಸಾತ್ ಅಂದ್ರೆ ಏಳು ವರ್ಷಗಳಿಗೊಮ್ಮೆ ಏನೋ ಬರುತ್ತೆ, ಏಳುವರೆ ವರ್ಷ ಇರುತ್ತೆ ಒಬ್ಬ ಮನುಷ್ಯನ ಜೀವನದಲ್ಲಿ.
ಏಳುವರೆ
ಒಂದೇ ಸಲ ಬರುತ್ತಾ ಅಥವಾ ಎರಡೆರಡು ಸಲ ಬರುತ್ತಾ ಗೊತ್ತಿಲ್ಲ ನನಗಂತೂ ಅದ್ರ ಬಗ್ಗೆ. ಸೊ ದರ್ಶನ್ ಅವರು ಸಹ ಈ ಸಾಡೆ ಸಾತ್ಗೆ ಒಳಪಟ್ಟಿದ್ರು. ಆ, ನನಗೆ ತಿಳ್ಕೊಂಡಿರುವಂಥ ವಿಚಾರಗಳ ಪ್ರಕಾರ ಎರಡ್ ಸಾವಿರದ ಹನ್ನೊಂದರಲ್ಲಿ ಒಂದ್ಸ ಒಮ್ಮೆ ಅವರು ಸಾಡೆ ಸಾತ್ಗೆ ಒಳಗಾಗಿದ್ರು, ಈಗ ಮತ್ತೊಮ್ಮೆ ಒಳಗಾಗಿದ್ದಾರೆ ಅನ್ನುವಂಥ ಮಾತಿದೆ. ಈ ಸಾಡೆ ಸಾತ್ ಎರಡೆರಡು ಸಲ ಬರುತ್ತಾ ಮನುಷ್ಯನ ಜೀವನದಲ್ಲಿ, ಒಂದೇ ಸಲ ಬರುತ್ತಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ಎರಡು ಸರ್ತಿ ಬರುವ ಸಾಧ್ಯತೆ ಇರುತ್ತೆ. ಯಾವಾಗ ಅಂದರೆ ಹುಟ್ಟುವಾಗ ಮಗು ಗರ್ಭದಲ್ಲಿಯೇ ಆ ಒಂದು ಗೋಚಾರ ಅಂತೀವಿ, ಗೋಚಾರ ಕಳೆದುಕೊಂಡು ಬರುವಾಗ ಅದು ಒಂದು ಸಾಡಸಾತಿ ಅಂತೀವಿ. ಇದು ಇನ್ನೊಂದು ರಾಂಗ್ ತಪ್ಪಾದ ಮಾಹಿತಿ ಇಲ್ಲಿ ಹೋಗ್ತಾ ಇದೆ. ಶನಿಯ ಪ್ರಕೋಪ ಸಾಡೆ ಸಾತಿನೇ ಅಲ್ಲ. ಸಾಡೆ ಸಾತಿ ಅಂದರೆ ಏಳೂವರೆ ವರ್ಷ. ಅದು ಮನುಷ್ಯನ ಜೀವನದಲ್ಲಿ ಮೂರು ಸರ್ತಿ ಬರುತ್ತೆ ಆಯುವಿನ ಮೇಲೆ, ದೀರ್ಘಾಯುವಿನ ಮೇಲೆ, ಅದರಲ್ಲಿ ಪಾರ್ಟ್ ಬೈ ಪಾರ್ಟ್ ಬರುತ್ತೆ. ಅದನ್ನು ಹೊರತುಪಡಿಸಿ ಯಾವುದಾದರೂ ದಶಾಭುಕ್ತಿ ಅಂತ ನಡೀತಾ ಇರುತ್ತೆ. ಅಂದರೆ ಹನ್ನೆರಡು ಗ್ರಹಗಳು ಕೂಡ ಮನುಷ್ಯ ಹುಟ್ಟಿದಾಗಿಲಿಂದ ಸಾಯುವ ತನಕ ದಶೆಗಳು ಪ್ರಾರಂಭವಾಗತ್ತೆ, ರೂಲ್ ಮಾಡುತ್ತೆ, ಒಂದೊಂದು ಪ್ಲಾನೆಟ್ ರೂಲ್ ಮಾಡುತ್ತೆ ಅಂತೀವಿ. ಈಗ ಫಾರ್ ಎಕ್ಸಾಂಪಲ್ ಯಾರೋ ಒಬ್ರು ಶನಿ ದಶೆಯಲ್ಲಿ ಹುಟ್ಟಿದ್ರು ಅಂತ ತಿಳ್ಕೊಳ್ಳಿ, ಹದಿನೆಂಟು ವರ್ಷ ಅದು ಶನಿ ದಶೆ ನಡೀತಾ ಇರುತ್ತೆ. ಆ ಹದ್ ಆ ಹುಡುಗ ಹದಿನೆಂಟು ವರ್ಷ ಆಗುವಾಗ ತನಕವೂ ಶನಿ ದಶೆನೇ ನಡೀತಾ ಇರುತ್ತೆ. ಹಾಗಂತ ಅವ್ನಿಗೆ ಕೆಟ್ಟದಾಗತ್ತೆ ಅಂತಲ್ಲ, ಅವರ ಜಾತಕದಲ್ಲಿ ಅವನು ಶನಿ ಯಾರು ಏನನ್ನ ಭಾವ ಭಾವವನ್ನ ತೋರಿಸ್ತಾ ಇದ್ದಾನೆ, ಅವನು ಕೆಟ್ಟವನ, ಒಳ್ಳೆಯ ಸ್ಥಾನದಲ್ಲಿದೆಯಾ ಅಥವಾ ಅದು ಮೂಲ ತ್ರಿಕೋಣದಲ್ಲಿದೆಯಾ, ಈ ಥರ ಎಲ್ಲ ಅದು ಒಂದು ಲೆಕ್ಕಾಚಾರ ಇರುತ್ತೆ. ಅದನ್ನು ಹೊರತುಪಡಿಸಿ ಆ ಶನಿ ದಶೆಯಲ್ಲಿಯೇ ಅಥವಾ ಬೇರೆ ಯಾವುದೋ ಚಂದ್ರ ದಶೆಯಲ್ಲಿ ಹುಟ್ಟುತ್ತಾರೆ, ಬುಧ ದಶೆಯಲ್ಲಿ ಹುಟ್ಟುತ್ತಾರೆ. ಹುಟ್ಟುವಾಗ ಯಾವುದೋ ಒಂದು ದಶೆಯಲ್ಲಿಯೇ ಹುಟ್ಟೋದು. ಅದರ ಮಧ್ಯದಲ್ಲಿ ಆ periods, sub period sub period ಅಂತೀವಿ. ಅದರ ಮಧ್ಯದಲ್ಲಿ ಈ ಮಿಕ್ಕಿದ ಏನು ಗ್ರಹಗಳಿರುತ್ತಲ್ಲ ಅವ್ರದ್ದೆಲ್ಲ ನಡೀತಾನೇ ಇರುತ್ತೆ. ಪ್ಲಾನೆಟರಿ ಮೂವ್ಮೆಂಟ್ ಅಂತ ಹೇಳ್ತೀವಿ. ದಶ ಮತ್ತು ಭುಕ್ತಿ. ದಶ ಅಂದರೆ ಪೀರಿಯಡು, ಭುಕ್ತಿ ಅಂದರೆ ಸಬ್ ಪೀರಿಯಡ್. ಅದು ಮನುಷ್ಯ ಹುಟ್ಟಿನಿಂದ ಸಾವಿನ ತನಕ ಶನಿ ಬರ್ತಾನೆ ಇರ್ತಾನೆ, ಹೋಗ್ತಾನೆ ಇರ್ತಾನೆ. ಅದರಲ್ಲಿ ಏನಾಗತ್ತೆ ಅಂದರೆ ಯಾವುದೋ ಒಂದು ಕಾರಣದಲ್ಲಿ ನಾವು ನಮ್ಮ ಒಳ್ಳೆಯ ಸಮಯದಲ್ಲಿ ನಾವು ಯಾರಿಗಾದರೂ ತೊಂದರೆಯನ್ನ ಕೊಟ್ಟಾಗ, ಅವ್ಯಾಚ್ಯ ಪದಗಳನ್ನು ಬಳಸಿ ಬೈದಾಗ, ಅಂದರೆ ಅವರಿಗೆ ಇನ್ನೊಬ್ಬರಿಗೆ ಆತ್ಮಕ್ಕೆ ನೋವಾಗೋದು ಅಂತೀವಿ, ಶರೀರಕ್ಕಲ್ಲ. ಮುಖ್ಯವಾಗಿ ತಗೊಳ್ಳೋದು ಆತ್ಮಕ್ಕೆ ನೋವಾದಾಗ ಶನಿ ಪೀರಿಯಡ್ಸು, ಅದು ದಶ ಇರ್ಬೋದು, ಭುಕ್ತಿ ಇರ್ಬೋದು, ಢಾಯಿ ಶನಿ, ಅಷ್ಟಮ ಶನಿ, ಪಂಚಮ ಶನಿ ಅಥವಾ ಸಾಡೆ ಸಾತಿ, ಇದು ಯಾವುದೇ ಬಂದಾಗ ಅವರಿಗೆ ಕನ್ನಡಿ ಹಿಡಿತಾನೆ. ನೀನು ಇವನಿಗೆ ಈ ಥರ ತ ನೋವು ಕೊಟ್ಟಿದ್ಯಲ್ಲಪ್ಪ, ಆ ನೋವಿನ ಅರ್ಥ ಇದು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.